Brahmavar Swachh Bharat mission two point zero ಯೋಜನೆಯ ಮಾಹಿತಿ ಶಿಕ್ಷಣ ಮತ್ತು ಸಂವಹನ ಮತ್ತು ಸಾಮರ್ಥ್ಯಾಭಿವೃದ್ಧಿ ಅನುಷ್ಠಾನಕ್ಕಾಗಿ ತ್ಯಾಜ್ಯ ನಿರ್ವಹಣೆ ಸಂಬಂಧ ಅಧ್ಯಯನ ಪ್ರವಾಸ ಕುರಿತು ಸಾಲಿಗ್ರಾಮ ಪಟ್ಟಣ ಪಂಚಾಯತ್ಗೆ ಶುಕ್ರವಾರ ಗದಗ ಜಿಲ್ಲೆಯ ಗಜೇಂದ್ರಗಡ ತಾಲೂಕಿನ ನರೇಗಲ್ಲ ಪಟ್ಟಣ ಪಂಚಾಯತ್ನ ಅಧ್ಯಕ್ಷ ಫಕೀರಪ್ಪ ಮಲ್ಲಿ, ಉಪಾಧ್ಯಕ್ಷ ಕುಮಾರಸ್ವಾಮಿ ಮತ್ತು ಸದಸ್ಯರು ಹಾಗೂ ಪ್ರಭಾರ ಕಿರಿಯ ಆರೋಗ್ಯ ನಿರೀಕ್ಷಕರಾದ ರಕ್ಷತ್ ಎಂ. ಸಿಬ್ಬಂದಿ ವರ್ಗದ ಸುಮಾರು ಹದಿನೇಳು ಜನದ ತಂಡವು ಸಾಲಿಗ್ರಾಮ ಪಟ್ಟಣ ಪಂಚಾಯತ್ನ ಘನತ್ಯಾಜ್ಯ ವಿಲೇವಾರಿ ಘಟಕಕ್ಕೆ ಭೇಟಿ ನೀಡಿ ಸಾಲಿಗ್ರಾಮ ಪಟ್ಟಣ ಪಂಚಾಯತ್ ಘನತ್ಯಾಜ್ಯ ನಿರ್ವಹಣೆಯನ್ನು ವೈಜ್ಞಾನಿಕ ರೀತಿಯಲ್ಲಿ ನಿರ್ವಹಿಸಿ ಮತ್ತು ಶೇಕಡಾ ನೂರರಷ್ಟು ಮೂಲದಲ್ಲಿಯೇ ತ್ಯಾಜ್ಯವನ್ನು ಬೇರ್ಪಡಿಸಿರುವ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಅವರ ಕಮಿಟಿ ಒಳ್ಳೆಯ ಒಂದು ಮಾದರಿ ಆ, ಪಟ್ಟಣ ಪಂಚಾಯಿತಿಯನ್ನಾಗಿ ಅಭಿವೃದ್ಧಿಪಡಿಸಿದ್ದಾರೆ. ಅವರಿಗೆ ನಮ್ಮ ಕಡೆಯಿಂದ ಒಂದು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಕ್ಕೆ ಇಚ್ಛೆಪಡ್ತೇವೆ. ಅದೇ ರೀತಿಯಾಗಿ ಒಂದು ಪ್ರತಿಯೊಂದು ನಾವು ಈಗ ವೀಕ್ಷಣೆ ಮಾಡಿದಾಗ ಆ, ಆಫೀಸಿನ ವಿಚಾರ ಇರಲಿ ಮತ್ತು ಆಫೀಸಿನ ವಿಚಾರಕ್ಕೆ ಹೋದಾಗ ನಾವು ಅಲ್ಲಿ ಕೆಳಮಟ್ಟದೊಳಗೆ ನೋಡಿದಾಗ ಏನಪ್ಪಾ ಇದು ಬಾಡಿಗೆ ಆ, ಐತಿ ಅನ್ನೋ ರೀತಿಯಲ್ಲಿ ನಮಗೆ
ಈ ಒಂದು ಕಸ ವಿಲೇವಾರಿ ಅಂತಕ್ಕಂಥದ್ದು ಬಹಳ ಗಂಭೀರವಾಗಿರ್ತಕ್ಕಂಥ ಸಮಸ್ಯೆ ಐತಿ. ಇದಕ್ಕೆ
ದಾರಿ ತಪ್ಪು ಸಹಜವಾಗಿರ್ತದೆ. ಅವರಿಗೆ ಅವಾಗ ಅವಾಗ ವಾರ್ನಿಂಗ್ಸು, ಕೆಲವು ಬೇಕಾದಾಗ ಅವರಿಗೆ ನೋಟಿಸ್ಗಳು, ಕೆಲವು ಕಾನೂನಾತ್ಮಕ ಏನೇನು ಇತಿಶ್ರೀ ಆಡ್ಬಿಟ್ಟು ಇದನ್ನು ಕಸ ಎತ್ತಿಲ್ಲ. ಹಾಗೆ ಆ, ಇದಕ್ಕೆ ಎಂ ಪಿ ಮತ್ತೆ ಎಂ ಎಲ್ ಎ ಸಾಹೇಬರು ಅತ್ಯುತ್ತಮವಾಗಿ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ. ಎಲ್ಲ ಒಂದು ವಿಚಾರದಲ್ಲೂ ನಮ್ಮ ಜೊತೆಗಿದ್ದು ನಮ್ಮ ಆ, ಈ ಗುದ್ದಲಿ ಪೂಜೆಗೆ ಸಮೇತ ನಮ್ಮ ಎಂ ಎಲ್ ಎ ಸಾಹೇಬರು, ಎಂ ಪಿ ಸಾಹೇಬರು ಮುಖ್ಯವಾಗಿ ಕಾರಣೀಕರ್ತರಾಗಿದ್ದಾರೆ.
ಇರುವಂತ ನಮ್ಮ ಎಸ್ ಡಬ್ಲ್ಯೂ ಎಂ ಸೈಟ್.
ತಾವು ಏನು ಪರಿಪಾಲನೆ ಮಾಡಿರಿ, ಸಾಧ್ಯ ಆದಷ್ಟು ನಾವು ಅದನ್ನ ಫಾಲೋ ಅಪ್ ಮಾಡಿಕೊಂಡು ಬದಲಾವಣೆ ತರಲಿಕ್ಕೆ ಪ್ರಯತ್ನವನ್ನ ಮಾಡ್ತೀವಿ ಅಂತಕ್ಕಂಥ ಈ ಸಂದರ್ಭದಲ್ಲಿ ಹೇಳಿ, ತಾವು ಸಾಕಷ್ಟು ನಮ್ಗ ಸಹಕಾರವನ್ನ ಕೊಟ್ರಿ. ಯಾಕಂದ್ರೆ ನಾವು ಇಷ್ಟು ಸಹಕಾರ ಇದು ನಾವು.